ಜೇನು ಕೃಷಿ ಮಾಡುವ ಸ್ನೇಹಿತರಿಗೆ ಸ್ವಾಗತ. ಇವತ್ತಿನ ದಿನದಲ್ಲಿ ನಾವು ಮಣ್ಣಿನ ಮಡಿಕೆಯಲ್ಲಿ ಕೂತಿರುವಂತಹ ಜೇನು ಕುಟುಂಬವನ್ನು ಹಿಡಿದು ಜೇನು ಪೆಟ್ಟಿಗೆಯೊಳಗೆ ಸೇರಿಸುವ ಕಾರ್ಯದ ಬಗ್ಗೆ ನೋಡೋಣ. ನೋಡಿ, ಇದು ಸುಂದರವಾದ ಹಣ್ಣಿನ ತೋಟ. ಈ ಹಣ್ಣಿನ ತೋಟದಲ್ಲಿ ಅನೇಕ ಬಗೆಯ ಹಣ್ಣಿನ ಗಿಡಗಳಿದ್ದಾವೆ. ನೋಡಿ, ಇದು ಮಾವಿನ ಗಿಡ. ನೋಡಿ, ಎದುರುಗಡೆ ಕಾಣ್ತಾ ಇರೋದು ಸಪೋಟ ಗಿಡ. ನೋಡಿ, ಇದು ಮಾವಿನ ಗಿಡ. ನೋಡಿ, ಇದು ಗೋಡಂಬಿ ಗಿಡ. ಈ ಗಿಡದಲ್ಲಿ ನಾವೊಂದು ಮಣ್ಣಿನ ಮಡಿಕೆಯನ್ನು ಇಟ್ಟಿದ್ದೇವೆ. ನೀವು ಅದನ್ನು ಇವಾಗ ನೋಡಬಹುದು. ನೋಡಿ, ಈ ಗಿಡದ ಒಳಗೆ ನಾವೊಂದು ಮಣ್ಣಿನ ಮಡಿಕೆಯನ್ನು ಇಟ್ಟಿದ್ದೆವು. ನೋಡಿ, ಇದು ಆಗಿದೆ ಮಣ್ಣಿನ ಮಡಿಕೆ. ಇದರೊಳಗೆ ಬಯಲು ಸೀಮೆಯಲ್ಲಿ ಅಪರೂಪವಾಗಿ ಸಿಗುವಂತಹ ಕಪ್ಪು ಜಾತಿಯ ತುಡುವೆ ಜೇನಿನ ನೊಣಗಳ ಒಂದು ಗುಂಪು ಸೇರಿರುವುದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ತುಂಬ ಚಿಕ್ಕದಾದ ಕುಟುಂಬ ಇದಾಗಿದೆ. ಕೇವಲ ಒಂದು 2-3 ಎರಿಗಳನ್ನು ಮಾತ್ರ ಇದು ಹೊಂದಿದೆ. ಈ ಮಣ್ಣಿನ ಮಡಿಕೆಯಲ್ಲಿರುವಂತಹ ಜೇನು ಕುಟುಂಬವನ್ನು ನಾವು ಹಿಡಿದು ನೋಡಿ, ಇದು ಜೇನು ಸಾಕಾಣಿಕೆ ಮಾಡುವಂತಹ ಜೇನು ಪೆಟ್ಟಿಗೆ. ಇದರಲ್ಲಿ ನಾವು ಇವಾಗ ಅದನ್ನು ಸೇರಿಸಲಿಕ್ಕೆ ಇದ್ದೇವೆ. ನಿಧಾನವಾಗಿ ನಾವು ಜೇನು ನೊಣಗಳು ಸೇರಿರುವಂತಹ ಮಣ್ಣಿನ ಮಡಿಕೆಯನ್ನು ತೆಗೆದುಕೊಳ್ಳಬೇಕು. ನೋಡಿ, ಇದರಲ್ಲಿ ನೀವು ನೋಡ್ತಾ ಇದ್ದೀರಿ, 2-3 ಎರಿಗಳು ಇದ್ದಾವೆ. ಚಿಕ್ಕದಾದಂಥ ಕುಟುಂಬ ಆಗಿದೆ ಇದು. ನೋಡಿ, ನಿಧಾನವಾಗಿ ಒಂದೊಂದೇ ಎರಿಯನ್ನು ತೆಗೆದು ನೋಡಿ, ಈ ರೀತಿಯಾಗಿ ಒಂದು ಕಾಟನ್ ದಾರವನ್ನು ದಪ್ಪದಾದ ಸೂಜಿಗೆ, ನಮ್ಮ ಕಡೆ ಇದನ್ನು ಡಬ್ಬನ ಅಂತಾರೆ, ಈ ದಪ್ಪ ಜಾತಿಯ ಸೂಜಿಗೆ ನೂಲನ್ನು ಹಾಕೋದ್ರ ಮುಖಾಂತರವಾಗಿ ನಾವು ಎರಿಯೊಳಗೆ ಆ ಸೂಜಿಯಿಂದ ಚುಚ್ಚಬೇಕು. ಎರಡೂ ಬದಿಯಲ್ಲಿ ಸೂಜಿಯಿಂದ ಚುಚ್ಚೋದ್ರ ಮುಖಾಂತರವಾಗಿ ಕಾಟನ್ ದಾರವನ್ನು ಎರೆಯೊಳಗೆ ಸೇರಿಸಿ ನಾವು ಚೌಕಟ್ಟುಗಳಿಗೆ ಕಟ್ಟಿಕೊಡುವಂತಹ ಕಾರ್ಯವನ್ನು ಮಾಡಬೇಕು. ನೋಡಿ, ಈ ರೀತಿಯಾಗಿ ನಿಧಾನವಾಗಿ ಈ ಕೆಲಸವನ್ನು ನೀವು ಮಾಡಬೇಕು. ನೋಡಿ, ಇವಾಗ ಆಯಿತು. ಇದು ಮೊಟ್ಟೆ ಮರಿಗಳಿರುವಂತಹ ಒಂದು ಎರಿಯಾಗಿದೆ. ಇವಾಗ ಇದನ್ನು ಫ್ರೇಮಿಗೆ ನೋಡಿ ಈ ರೀತಿಯಾಗಿ ನಾವು ಕಟ್ಟಿಕೊಡಬೇಕು. ನಿಧಾನವಾಗಿ ಕಟ್ಟಿಕೊಡಬೇಕು.
ಈ ಕಟ್ಟಿದಂಥ ದಾರವನ್ನು ಅವುಗಳು ಒಂದು 4-5 ದಿನದ ನಂತರ ತುಂಡರಿಸಿ ಗೂಡಿನಿಂದ ಹೊರಗಡೆ ಹಾಕುತ್ತವೆ. ಮಾತ್ರವಲ್ಲ, ಈ ಎರಿಯನ್ನು ಚೌಕಟ್ಟಿಗೆ ಜೋಡಿಸೋದ್ರ ಮುಖಾಂತರ, ಮೇಣದಿಂದ ಜೋಡಿಸೋದ್ರ ಮುಖಾಂತರ ಪುನಃ ಎರಿಯನ್ನು ಅವು ದೊಡ್ಡದಾಗಿ ಕಟ್ಟುತ್ತವೆ. ಈವಾಗ ನಾವು ಸ್ವಲ್ಪ ಹೊತ್ತು ಸಂಗೀತದೊಂದಿಗೆ ಜೇನು ಸಾಕಾಣಿಕೆಯನ್ನು ಮಾಡೋಣ. ನೋಡಿ, ಇದಾಗಿದೆ ಈ ಗೂಡಿನ ರಾಣಿ ಜೇನು. ನೀವು ನೋಡ್ತಾ ಇದ್ದೀರಿ ಕಪ್ಪು ಜಾತಿಯ ತುಡುವೆ ಜೇನುನೊಣಗಳು. ಇವು ಗಾತ್ರದಲ್ಲಿ ತುಂಬ ಚಿಕ್ಕದಾಗಿದ್ದು ಬಯಲು ಸೀಮೆಯಲ್ಲಿ ತುಂಬ ಅಪರೂಪವಾಗಿ ಸಿಗುವಂತಹ ಜೇನು ಕುಟುಂಬಗಳಾಗಿವೆ.
ಗೂಡಿನಲ್ಲಿ ಇವಾಗ ರಾಣಿ ಜೇನುನೊಣ ಇಲ್ಲ, ಅದನ್ನು ನಾನು ಪಂಜರದಲ್ಲಿ ಬಂಧಿಸಿಟ್ಟಿದ್ದೇನೆ. ನೀವಿಲ್ಲಿ ನೋಡ್ತಾ ಇದ್ದೀರಿ ಆ ರಾಣಿ ಜೇನುನೊಣವನ್ನು. ನೋಡಿ, ಪಂಜರದಲ್ಲಿ ರಾಣಿ ಜೇನುನೊಣ ಇದೆ. ಅದನ್ನು ನಾನು ಇವಾಗ ಪೆಟ್ಟಿಗೆಯೊಳಗೆ ಇಡುತ್ತೇನೆ. ನೋಡಿ, ಇಟ್ಟಿದ್ದೇನೆ. ನೀವು ಜೇನುನೊಣಗಳು ಆ ಪಂಜರವನ್ನು ಸುತ್ತುವರೆದಿರುವಂಥ ನೊಣಗಳಿಂದ ಕೂಡಿರುವುದನ್ನು ನೀವಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ರಾಣಿ ಜೇನುನೊಣ ಪಂಜರದೊಳಗಿದೆ. ಅದನ್ನು ನಿಧಾನವಾಗಿ ಆ ಪಂಜರದ ಬಾಗಿಲನ್ನು ಓಪನ್ ಮಾಡೋದ್ರ ಮುಖಾಂತರವಾಗಿ ನಾವು ಆ ರಾಣಿ ಜೇನುನೊಣವನ್ನು ಗೂಡಿನೊಳಗೆ ಬಿಡುವವರಾಗಿದ್ದೇವೆ. ನೋಡಿ, ನೊಣಗಳೆಲ್ಲ ಗೂಡಿನೊಳಗೆ ಸೇರಿಕೊಂಡವೆ. ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.